ರೈತರ, ಬಡವರ ಜೀವನವನ್ನ ಅತ್ಯಂತ ಸುಲಭ ಮಾಡ್ತೇನೆ, ಅವ್ರಿಗೆ ಯಾವುದೇ ಜೀವನ ನಡೆಸಲಿಕ್ಕೆ ತೊಂದರೆ ಆಗಬಾರದು, ಆ ರೀತಿ ನೋಡ್ಕೊಳ್ತೀನಿ ಅಂತ ಹೇಳಿದ್ರು. ಇಲ್ಲಿವರೆಗೆ ಅದನ್ನ ಮಾಡಲಿಕ್ಕೆ ಸಾಧ್ಯ ಆಗ್ಲಿಲ್ಲ. Narendra Modi ಜಿ ಒಳ್ಳೆ ದಿನ ಬರ್ತದೆ, ಅಚ್ಚೇ ದಿನ ಆಯಂಗೆ ಅಂತ ಬಂತ? ನಿಮ್ಗೆಲ್ಲ ಒಳ್ಳೆ ದಿನ ಬಂತ? ಬರ್ಲಿಲ್ಲ, ಒಳ್ಳೆ ದಿನ ಬರ್ಲಿಲ್ಲ. Narendra Modi ಸುಳ್ಳು ಹೇಳಿ ಜನರಿಗೆ ಭ್ರಮಾಲೋಕದಲ್ಲಿ ತೇಲಾಡೋ ರೀತಿಯಲ್ಲಿ ಮಾಡಿ ಅವರಿಗೆ ಭ್ರಮೆಯನ್ನು ಹುಟ್ಟಿಸಿ ಈ ದೇಶದಲ್ಲಿ ಯಾವ ಭರವಸೆಗಳನ್ನು ಕೂಡ ಈಡೇರಿಸಲಿಲ್ಲ. ಭಾವನಾತ್ಮಕವಾದಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಅವರ ಭಾವನೆಗಳನ್ನ ಕೆರಳಿಸಿ ಅಧಿಕಾರಕ್ಕೆ ಬಂದು ಇವತ್ತು ನೀವು ಬಡವರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಲಿಲ್ಲ. ಹಾಗಾಗಿ ಬಡವರು, ದಲಿತರು, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರು ಇವರೆಲ್ಲರ ಬದುಕು ದುಸ್ತರ ಆಯಿತು, ಜೀವನ ನಡೆಸದೆ ಕಷ್ಟ ಆಯಿತು. ನಾವೆಲ್ಲ ಚುನಾವಣೆಗಿಂತ, ವಿಧಾನಸಭಾ ಚುನಾವಣೆಗಿಂತ ನಾನು, dk shivakumar, ನಮ್ಮೆಲ್ಲ ಮುಖಂಡರುಗಳು ಕೂಡ ಇಡೀ ರಾಜ್ಯ ತುಂಬ ಪ್ರವಾಸವನ್ನ ಮಾಡೋದು. ಆಗ ಜನರನ್ನ ಭೇಟಿಯಾಗ್ತಾ ಇದ್ದು, ಜನರು ಅವರ ಕಷ್ಟಗಳನ್ನ ಹೇಳ್ಕೊತಾ ಇದ್ರು, ಜೀವನ ನಡೆಸೋದು ಕಷ್ಟ ಆಗ್ತಾ ಇದೆ, ಅದಕ್ಕೋಸ್ಕರ ನಮಗೆ ಸಹಾಯ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ರು. ನಮಗೆ ಅವರಿಗೆ ನಾವು ಅವರಿಗೆ ಸಾಂತ್ವನವನ್ನ ಹೇಳಿ, ನಾವು ಅಧಿಕಾರಕ್ಕೆ ಬಂದ್ರೆ ನಿಮ್ಮ ಜೀವನವನ್ನ ಸುದರ್ಶ ಸುಧಾರಣೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ಅದಕ್ಕಾಗಿ ಅನೇಕ ಭರವಸೆಗಳನ್ನ ಚುನಾವಣಾ ಪೂರ್ವದಲ್ಲಿ ನಾವು ಕೊಟ್ಟಿದ್ದು. ಅವುಗಳಲ್ಲಿ ಬಹಳ ಮುಖ್ಯವಾಗಿ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದು. ಐದು ಗ್ಯಾರಂಟಿಗಳನ್ನು ನಾವು ಮೇ ಇಪ್ಪತ್ತನೇ ತಾರೀಕು ಮೇ ಇಪ್ಪತ್ತನೇ ತಾರೀಕು ಪ್ರಮಾಣ ವಚನ ಸ್ವೀಕಾರ ಮಾಡೋದು. ನೇರವಾಗಿ ಕಂಠೀರವ ಸ್ಟೇಡಿಯಂನಿಂದ ವಿಧಾನಸೌಧಕ್ಕೆ ಹೋಗಿ ಕ್ಯಾಬಿನೆಟ್ನಲ್ಲಿ ತೀರ್ಮಾನವನ್ನು ಮಾಡೋದು. ಐದು ಗ್ಯಾರಂಟಿಗಳನ್ನ ಜಾರಿ ಮಾಡ್ತಕ್ಕಂಥ ಆದೇಶವನ್ನು ಹೊರಡಿಸ್ತೋ.